ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇದೊಂದು ದೊಡ್ಡ ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಆಗಿರೋದು ಏನಂತ ನೋಡೋಣ ಬನ್ನಿ. ಹೌದು, ಹಾಗಾದ್ರೆ ಏನಿಲ್ಲ ಅಂತಂದರೆ ಈ ಸುದ್ದಿ ನಿಜಕ್ಕೂ ಕೂಡ ಒಂದು ಆ ರೀತಿ ಆಘಾತ ಅಂತಲೇ ಕೂಡ ಹೇಳ್ಬೋದು. ಕುರಿಗಾಯಿ ಹನುಮಂತ ಈಗ ಸಿನಿಮಾ ಇಂಡಸ್ಟ್ರಿಯಿಂದ ಬಹುತೇಕ ದೂರ ಇದ್ದಾನೆ ಅಂತಲೇ ಕೂಡ ಹೇಳ್ಬೋದು. ಮೊನ್ನೆ ಒಂದು ಜೀ ಕನ್ನಡದ ಒಂದು ಕಾರ್ಯಕ್ರಮದಲ್ಲಿ ಒಂದು ಕಾಮಿಡಿ ಪ್ರೋಗ್ರಾಮ್ನಲ್ಲಿ ಕೂಡ ಬಂದು ಆ್ಯಕ್ಟ್ ಮಾಡಿದ್ದು ನೀವೆಲ್ಲ ನೋಡೇ ಇದ್ದೀರಾ. ಏನೋ ಇದೇ ಸಂದರ್ಭದಲ್ಲಿ ಕುರಿಗಾಯಿ ಹನುಮಂತ ಬಂದಿದ್ದು ಸಿಂಗರ್ ಆಗಿ, ನಂತರ ಆಡಿದ್ದು DKD ಆಗಿ, ನಂತರ ಬಿಗ್ ಬಾಸ್ಗೆ ಕರೆ ಬಂದರೂ ಹೋಗಿರಲಿಲ್ಲ ಅಂತಲೂ ಕೂಡ ಹೇಳಲಾಗುತ್ತೆ. ಇದರಾದ ನಂತರ ಸದ್ಯ ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದನೂ ಕೂಡ ಆತನಿಗೆ ಒಳ್ಳೆ ಮನೆಯೂ ಕೂಡ ಸಿಗುತ್ತೆ, ಕೊನೆಗೂ ಅದನ್ನು ಕೂಡ ಮಾರ್ತಾನೆ ಅಂತಲೂ ಸಹ ಹೇಳ್ಬೋದು. ಸದ್ಯ ಇದೆಲ್ಲ ಬಿಟ್ಟು ಈಗ ಊರಿನಲ್ಲಿ ಮತ್ತಷ್ಟು ಕುರಿಗಳನ್ನು ಮಾಡ್ಕೊಂಡು ಈಗ ನೆಮ್ಮದಿಯಾಗಿದ್ದಾನೆ. ಮುಂದಿನ ತಿಂಗಳಲ್ಲಿ ನಮ್ಮ ಕುರಿಗಾಯಿ ಹನುಮಂತನ ಮದುವೆಯೂ ಕೂಡ ಅದ್ದೂರಿಯಾಗಿ ಸಂಭ್ರಮದಿಂದ ನಡೆಯಲಿದೆ. ಇನ್ನು ಇದೇ ಸಂದರ್ಭದಲ್ಲಿ ಇನ್ನಿಲ್ಲ ಅಂತ ಯಾಕೆ ಹೇಳಿದ್ದೀವಿ ಅಂತಂದರೆ ಸ್ನೇಹಿತರೆ, ಕುರಿಗಾಯಿ ಹನುಮಂತ ಒಂದು ರೀತಿ ಸಿನಿಮಾದಿಂದ ತೀವ್ರ ದೂರನೇ ಉಳ್ಕೊಂಡು ಅಂತ ಹೇಳ್ಬೋದು. ಯಾಕೆಂದರೆ ಆತ ಸಿಂಗರ್ ಕಾರ್ಯಕ್ರಮದಿಂದ ಬಂದ ನಂತರ ಆತ ಆಡಿದ್ದು ಕೇವಲ ಎರಡೇ ಸಿನಿಮಾಗೆ ಮಾತ್ರ. ಅಂದುಕೊಂಡಾಗೆ ಅವಕಾಶಗಳು ಕೂಡ ಸಿಗಲಿಲ್ಲ. ಅದರಿಂದ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ನಮ್ಮ ಹನುಮಂತ ಇನ್ನಿಲ್ಲವಾದಿ ಅಂದರೆ ಕೂಡ ತಪ್ಪಾಗ.